ಬಡವರು ಸರ್.
ಆಯ್ತು ಕಣ, ನಾನು ನಿನಗೇನು ತೊಂದರೆ ಕೊಡಲ್ಲ.
ಆಯ್ತು ಸರ್, ನಾವು ಬಡವರು ಅಂತಂದು ಹೇಳ್ತೀವಿ ಸರ್.
ಆಯ್ತು, ಈಗ
ದುಡ್ಕಂದ್ರೆ ನಾವೇನು ದುಡ್ಕೊಂಡು ತಿನ್ನೋಕೆನ ನಾವು ಅಂಗಡಿ ಬರಲ್ಲ ಸರ್.
ಆಯ್ತು, ಈ ಗಾಡಿ ಆಯ್ತು, ಈ ಗಾಡಿ Rapido ಅಲ್ವಾ?
ಹ್ಞೂ ಸರ್.
Rapidoದಲ್ಲಿ ಬುಕ್ಕಿಂಗ್ ಹಾಕೊಂಡು ಬಂದಿದ್ಯಾ, ಸರಿನಾ?
ಹ್ಞೂ ಸರ್.
ಏನಕ್ಕೆ ನೀನು ಇವಾಗ ಕುಡ್ದಿದ್ದೆ, ಕುಡ್ದ್ಬಿಟ್ಟು ಏನಕ್ಕೆ ಡ್ರೈವಿಂಗ್ ಮಾಡಿದೆ ನನ್ಗೆ ಅಷ್ಟೇ ಹೇಳು.
ಸರ್, ನಾನು ರಾತ್ರಿ ಬೇಕಂದ್ರೆ ಡ್ಯೂಟಿ ಮಾಡಿದ್ದೆ.
ಹಾಂ, ಆಯ್ತು
ಅಂದರೆ ಟಯರ್ಡ್ ಆಗಿತ್ತು.
ಆಯ್ತು,
ನಾನು ಮನೆಗೆ ಹೋಗ್ತಾ ಇದ್ದೆ. ಅಂದರೆ ಸಪ್ತಗಿರಿ ಡೌನ್ ಅಂತ ನಾ ತಿಳ್ಕೊಂಬಂದೆ.
ಹ್ಮ್
ಇವರಿದ್ರೆ ಈ ಥರ ಬಿಡ್ತಾ ಇದ್ದಾರೆ ಬಂದು.
ಹ್ಮ್
ನಾ ಏನು ಮಾಡ್ಬೇಕಂತಂದ್ರೆ ನೀವೇ ಹೇಳಿ.
ಆಯ್ತು. ನೀನು ಕುಡ್ದು ಏನಕ್ಕೆ ಬಂದೆ? ಕುಡ್ದು ಗಾಡಿ ಓಡಿಸೋದಕ್ಕೆ ನಿಮ್ Rapidoನ ಹೇಳಿದಾನ?
ಹಾಂ ಸರ್.
ಕುಡ್ದು ಗಾಡಿ ಓಡಿಸೋದು ನಿಮ್ Rapidoನ ಹೇಳಿದಾನ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಹಾ, ಕುಡ್ದು ಅಕಸ್ಮಾತ್, ಒಂದ್ ನಿಮಿಷ ಒಂದ್ ನಿಮಿಷ ಇರೋ, ನೀನ್ ಹೇಳ್ತಿದ್ಯಾ ಈ ಗಾಡಿನ ಸರ್ವಿಸಿಗೆ ಬಿಟ್ಟಿದ್ದೆ, ಸರ್ವಿಸಿಂದ ಎತ್ಕೊಂಡ್ ಬಂದೆ ಅಂತ ಹೇಳ್ತಿದ್ಯಾ, ಗೊತ್ತಾಯ್ತು.
ಹ್ಞೂ ಹ್ಞೂ ಎಲ್ಲ ಸರಿ ಸರ್, ಚಾರ್ಜರ್ ಇದೆ ನೀವೇ ನೋಡಿ.
ನಾನು ಇದನ್ನ ನೋಡ್ದೆ ಕಣೋ, ಈಗ 3:29 ನಿನ್ ಗಾಡಿ ಸರ್ವಿಸಿಂದ ಎತ್ಕೊಂಡ್ ಬಂದಿದ್ಯಾ, ಇದಕ್ಕೆ ನಾನು ಒಪ್ತೀನಿ.
ಹ್ಞೂ ಸರ್. ಹ್ಞೂ
ಇವತ್ತು 21ನೇ ತಾರೀಕು ಡೇಟು ಎಲ್ಲ ಇದೆ, ಖಂಡಿತ ಬಿಡು ನನಗೆ ಬಿಡಿಲಿ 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 ಬಿಡಿಲಿ.
ಹ್ಞೂ ಸರ್, ಎಲ್ಲ ಇದೆ ನೋಡಿ ಸರ್.
ಡೇಟ್ ಇಲ್ಲಿ, ಡೇಟ್ ಇದೆ, ಟೈಮಿಂಗ್ಸ್ ಇದೆ, ನೀನ್ ಕೊಟ್ಟಿರೋ ಅಮೌಂಟು ಸಹ ಇದ್ರಲ್ಲಿ ಮೆನ್ಷನ್ ಆಗಿದೆ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ನನ್ಗೆ ಇದ್ರದ್ದೇನು ತಕರಾರಲ್ಲ. ನಾನ್ ಕೇಳ್ತಿರೋದು ನಿನಗೆ ಕುಡ್ದು ಗಾಡಿ ಓಡಿಸು ಅಂತ ನಿಮ್ Rapido ಹೇಳಿದಾನ?
ಹ್ಞೂ ಇಲ್ಲ ಸರ್.
ಕುಡ್ದು ನೀನ್ ಗಾಡಿ ಓಡಿಸಿದಾಗ ಯಾರಿಗಾರು ಹೆಚ್ಚು ಕಮ್ಮಿ ಜವಾಬ್ದಾರಿ ಅವನು
ಸರ್, ಯಾಕಂದರೆ ನಾವು ಫುಲ್ ಕುಡಿಯಲ್ಲ. ನಾವು ಮನೆಗೆ ಹೋಗಿಂದೆ ಏಟ್ ಕುಡಿಬೇಕು ಅಷ್ಟೇ ಕುಡಿತೀವಿ, ಹೌದಾ?
ಅಲ್ಲಲ್ಲ.
ಅಂದರೆ ಡ್ಯೂಟಿ ಮೇಲೆ ಇದ್ದೀನಿ ಅಂತ ಒಂದು ಸ್ವಲ್ಪ ತೊಗೊಂಡೆ ನಾನು ಅಷ್ಟೇ.
ನೀನ್ ಮನೆಗೆ ಹೋದ್ಮೇಲೆ ನೀನ್
ಅದರಲ್ಲಿ ಚೆಲ್ಲಿದ್ದೀನಿ ಅಷ್ಟು.
ಅದು ನನಗೆ ಬೇಡ. ನೀನ್ ಸ್ವಲ್ಪ ತಗೊಂಡು ಚೆಲ್ದ ನನ್ಗದು ಬೇಡ.
ಹ್ಞೂ ಸರ್.
ನೀನ್ ಕುಡ್ದಿದ್ಯಾ ಇಲ್ವಾ ನನ್ಗೆ ಅಷ್ಟೇ ಬೇಕಾರ್ದು.
ಹಾಂ ಸರ್, ಕುಡ್ದಿದ್ದೇನೆ, ಕಮ್ಮಿ ಕುಡ್ದಿದ್ದೀನಿ.
ಕುಡ್ದಿದ್ಯಾ? ನೀನ್ ಏನೇ ಕುಡ್ದಿರೋ, ನೀನ್ ಕುಡ್ದು ನೀನ್ ಗಾಡಿ ಓಡಿಸಿದ್ಯಲ್ವಾ?
ಸುಳ್ಳು ಹೇಳ್ತೀನಿ, ಸುಳ್ಳು ಹೇಳಲ್ಲ, ಕರೆ ಅಂದ್ರೆ ಹೇಳ್ತೀನಿ ಸರ್. ಅಂದರೆ ನಾ ಫುಲ್ ಕುಡ್ದಿಲ್ಲ ಅಂತಂದು ಹೇಳ್ತೀನಿ.
ನನ್ಗದು ಬೇಡ ಕಣೋ. ನೀನ್ ಕುಡ್ದು ಗಾಡಿ ಓಡಿಸಿದ್ಯಾ ತಾನೆ?
ಸರ್ ಆಯ್ತು ಸರ್. ಹ್ಞೂ
ಆಯ್ತು. ಅಕಸ್ಮಾತ್ ಆಗಿ ನೀನು ಒಬ್ಬ ವ್ಯಕ್ತಿನ ಕರ್ಕೊಂಬರ್ಬೇಕಾದ್ರೆ ಏನಾದ್ರೂ ಆಕ್ಸಿಡೆಂಟ್ ಆಗಿ ಹೆಚ್ಚು ಕಮ್ಮಿ ಆದ್ರೆ, ಬೋಳಿ ಮಗ ರಾಪಿಡೋದನವನಲ್ಲ, ಈ ಬೋಳಿ ಮಗ ರಾಪಿಡೋದನು ಮಾಡ್ತಿರೋದೇ ಇಲ್ಲಿಗಲ್ಲು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಇವನೇನು ಕಾನೂನಲ್ಲಿ ಹೋಗ್ಬಿಟ್ಟು ನಾನು ಈ ತರ ವೈಟ್ ಬೋರ್ಡ್ ಗಾಡಿಗಳನ್ನ ನಾನು ಡ್ರೈವಿಂಗ್ ಗೆ ಬಳಕೆ ಮಾಡ್ಕೊಂತಿದೀನಿ, ಆ ಹುಡುಗರು ನಾನು ಕೆಲ್ಸಕ್ಕೆ ತಗೊಳ್ತೀನಿ, ಆ ಗಾಡಿಗಳನ್ನ ನಾನು ಬಳಕೆ ಮಾಡ್ಕೊಂತೀನಿ ಅಂತ ಹೇಳಿ ಈ ನನ್ನ ಮಗ ಹೋಗಿ RTOದಲ್ಲಿ ಹೋಗ್ಬಿಟ್ಟು ಪರ್ಮಿಷನ್ ತಗೊಂಡಿಲ್ಲ. ವೈಟ್ ಬೋರ್ಡ್ ಗಾಡಿಗಳು ನಿನ್ನ ಓನ್ ಯೂಸ್ ಮಾತ್ರ ಅದು, ನೀನು ಓಡಾಡೋದಕ್ಕೆ, ನಿನ್ ಕೆಲಸ ಕಾರ್ಯಕ್ಕೆ ಹೋಗೋದಕ್ಕೆ ನಿನ್ನ ಗಾಡಿ ಇರೋಂಥದ್ದು.
ಹಾಂ ಹೌದು ಸರ್.
ಇದನ್ನ ನೀನ್ ಎಲ್ಲೋ ಬೋರ್ಡ್, ಒಂದ್ ನಿಮಿಷ, ಎಲ್ಲೋ ಬೋರ್ಡ್ ಗಾಡಿಗಳಿರೋಂಥದ್ದು ಜನಗಳು ಒಂದರಿಂದ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಹೋಗೋದಕ್ಕೆ ಎಲ್ಲೋ ಬೋರ್ಡ್ ಗಾಡಿ ಇರೋಂಥದ್ದು.
ಹ್ಞೂ ಸರ್.
ಎಲ್ಲೋ ಬೋರ್ಡ್ ಗಾಡಿನ ಕಮರ್ಷಿಯಲ್ ಅಂತ ಹೇಳ್ತಾರೆ, ವೈಟ್ ಬೋರ್ಡ್ ಗಾಡಿನ ತನ್ನ ಓನ್ ಯೂಸ್ಗೆ ಅಂತ ಹೇಳ್ತಾರೆ.
ಹಾಂ ಹೌದು.
ನಿನ್ನ ಓನ್ ಯೂಸ್ ಇಟ್ಕೊಂಡಿರೋಂಥ ಗಾಡಿ ನೀನು ಇವತ್ತು Rapido ಮಾಡ್ಬಿಟ್ಟು ಆದ್ರೆ ನೀನ್ ಕುಡ್ದು ಗಾಡಿ ಓಡಿಸಲ್ಲ.
ಹ್ಞೂ ಹ್ಞೂ
ಅಕಸ್ಮಾತ್ ಆಗಿ ಒಬ್ಬ ವ್ಯಕ್ತಿ ಕೈಯೋ ಕಾಲ ಮುರ್ಕೊಂಡ, ಅಕಸ್ಮಾತ್ ಸೊತ್ತೆ ಹೋದ, ಇಲ್ಲ ಬೇಡ ನೀನೇ ಸತ್ತೋದೆ, ಕೈಯೋ ಕಾಲ ಮುರ್ಕೊಂಡೆ, ಈ Rapidoದನ್ ಬರ್ತಾನ?
ಹ್ಞೂ ಇಲ್ಲ ಸರ್, ಯಾರು ಬರಲ್ಲ.
ಬರಲ್ಲಲ್ವಾ?
ಇಲ್ಲ ಸರ್.
ಮೊದಲನೇದಾಗಿ ನೀನು Rapido ಈ ಗಾಡಿ ನಂಬರ್ ಅಲ್ಲಿ ಮಾಡ್ತಿರೋದೇ ಮೊದಲನೇದಾಗಿ ತಪ್ಪು.
ಹ್ಞೂ
ಎರಡನೇ ತಪ್ಪು ನೀನ್ ಮಾಡ್ತಿರೋದೇನು, ಕುಡ್ದು ಗಾಡಿ ಓಡಿಸಿರೋಂಥದ್ದು.
ಹ್ಞೂ ಸರ್.
ಇದಕ್ಕೆ ನಾವೀಗ ಏನ್ ಮಾಡ್ಬೇಕು?
ಸರ್, ನೀವು ಏನು ಶಿಕ್ಷೆ ಕೊಡ್ತೀರ
ಅಲ್ಲ, ನಾನ್ ಶಿಕ್ಷೆ ಕೊಡಲ್ಲ, ನಾನ್ ಶಿಕ್ಷೆ ಕೊಡೋಣ ಇಷ್ಟೇ ಮಾಡೋದು. ಇವಾಗ ನೀನ್ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ಯಾ, ಈಗ ಟ್ರಾಫಿಕ್ ಪೊಲೀಸರನ್ನ ಕರೆಸ್ತೀನಿ, ನಾನು ಅಲ್ಲಿ ಮೆಡಿಕಲ್ ಮಾಡಿಸ್ತೀನಿ. ನೀನ್ ಡ್ರಿಂಕ್ಸ್ ಮಾಡಿದ್ದು ನೀನು ಒಪ್ಕೊಂಡಿದ್ಯಾ, ಮೆಡಿಕಲ್ ಅಲ್ಲಿ ಪ್ರೂವ್ ಆಯ್ತು ಅಂತ ಹೇಳಿದ್ರೆ ನಾನು ನಿಮ್ Rapidoದ್ರ ಮೇಲೆ ಕಂಪ್ಲೇಂಟ್ ಹೋಗ್ತೀನಿ. ಈಗ ಈ ವ್ಯಕ್ತಿ ಎಲ್ಲ ಬಂದಿದ್ದು ಈತನ ಕಡೆಯಿಂದ ನಾನು Rapido ಮೇಲೆ ಕಂಪ್ಲೇಂಟ್ ಮಾಡಿಸ್ತೀನಿ.
ಸರ್? ಅವರೇ ನನಗೆ ಇದನ್ನು ಅಂದರೆ ಎಲ್ಲ ಕಡೆ ಹೊಡೆದಿದ್ದಾರೆ ಸರ್.
ಎಲ್ಲಿ ಹೊಡೆದಿದ್ದಾರೆ ತೋರ್ಸು, ರಕ್ತ ಬಂದೈತಾ?
ಸರ್ ಇಲ್ಲಿದೆ ನೋಡಿ ಸರ್.
ಹಾ ಹಾ ಆಯ್ತು, ನೀನೀಗ ಪೊಲೀಸರುಗಳು ಹೊಡೆದಾರಂತ ಬೇಕಾ ನೀನ್ ಪೊಲೀಸರಿಗೂ ಹೇಳು, ಸರಿನಾ?
ಅಲ್ಲ, ರಕ್ತ ಬರಂಗೇನು ಹೊಡೆದಿಲ್ಲ, ಅಂದ್ರೆ ಎಲ್ಲ ಕಡೆ ಹೊಡೆದು ಬಿಟ್ಟಿದ್ದಾರೆ. ಹಾಂ ಹ್ಞೂ ಸರ್.
ಪೊಲೀಸರು ಅವ್ನು ಹೊಡೆದಿದ್ ತಪ್ಪು ಅಂತಾರ.
ಅಲ್ಲ ಸರ್, ಕರ್ಕೊಂಬಂದು ಈ ಥರ ಡ್ರಾಪ್ ಅಂತಂದ್ರೆ ಈ ಥರ ಹೊಡಿಯೋದು ಅಲ್ಲ, ನಿಮ್ಮ ಕಡೆಯಿಂದ ಕರೆಷ್ಟ ಅಂತಂದು ಹೇಳಿದ್ರೆ
ಆಯ್ತು, ಈಗ ಅವನು ಅಲ್ಲಲ್ಲ, ಈಗ ಅದಕ್ಕೆ ಬೇಕಾದ್ರೆ ನಾನು ಪೊಲೀಸರು ಇಲ್ಲೇ ನಾನು ಕರ್ಸಿಸ್ತೀನಿ, ನಾನು ಪೊಲೀಸರ್ನ ಕರ್ಸಿಸ್ತೀನಿ.
ಆಯ್ತು ಸರ್. ಹಾಂ ಆಯ್ತು ಸರ್.
ನೀನು ಕುಡ್ದು ಗಾಡಿ ಓಡಿಸಿರುತ್ತಪ್ಪ, ಇಲ್ಲ ಕುಡ್ದು ಗಾಡಿ ಓಡಿಸಿದಕ್ಕೆ ಅವ್ನು ಎರಡು ಬಿಟ್ಟಿತ್ತಪ್ಪ ಅಂತ ಅದು ಪೊಲೀಸರು ತೀರ್ಮಾನ ಮಾಡ್ತಾರೆ, ಸರಿನಾ?
ಸರ್ ಅದಕ್ಕೆ ಬಿಟ್ಟಲ್ಲ ಸರ್, ಕರ್ಕೊಂಬಂದು ಡ್ರಾಪ್ ಮಾಡಿದ್ದಕ್ಕೆ ಆ ನಮ್ಮನೆ ಬಡದ್ರಂದ್ರೆ
ಯಾವ್ದು ನೀನ್ ಕುಡ್ದು ಗಾಡಿ ಓಡಿಸಿ ಹೆಚ್ಚು ಕಮ್ಮಿ ಜವಾಬ್ದಾರಿ ಯಾರಾಗ್ತಾರೆ?
ಹಾಂ ಸರ್.
ನೀನ್ ಕುಡ್ದು ಗಾಡಿ ಓಡಿಸಿ ಯಾರಾದ್ರೂ ಬಿದ್ರೆ ಜವಾಬ್ದಾರಿ ಯಾರಾಗ್ತಾರೆ?
ಆಯ್ತು.
ಜವಾಬ್ದಾರಿ ಯಾರಿದಕ್ಕೆ? ಈಗ ನಿಮ್ ಕಂಪ್ನಿ ಆಯ್ತಪ್ಪ,
ಫೋನ್ ನನ್ನ ಫೋನ್ ಗಾಡಿ ಚಾವಿ ಎಲ್ಲ
ಇದೆ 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 ಇದೆ.
ನೀನ್ ಎಲ್ಲ ಈಗ ನಾನೇ ಹೇಳಿದ್ದು ಎಲ್ಲ ಇದ್ದು ಇಸ್ಕೊ ಅಂತ.
ಆಡಕ್ಕೆ ಸರ್.
ಈಗ ಪೊಲೀಸರಿಗೆ ಎಲ್ಲ ಸರೆಂಡರ್ ಮಾಡ್ತೀನಿ.
ಗಾಡಿ ಚಾವಿ ನಾನು ತಗೊಂಡಿಲ್ಲ.
ಆಯ್ತು ಸರ್.
ನಿನ್ ಫೋನು, ಗಾಡಿ ಕೀ, ನಿನ್ನ ಇಲ್ಲ ಇಲ್ಲ ಬೇಡ, ಪೊಲೀಸವ್ರನ್ನ ಕರ್ಸಿಸ್ತೀನಿ, ಎಲ್ಲ ಅವ್ರ ಕೈಲೇ ಕೊಡ್ಸಿಸ್ತೀನಿ ನಾನು, ಸರಿನಾ?
ಆಯ್ತು
ನಿನ್ ಮುಂದೆನೆ thank you ಅಲ್ಲ, ನಾನು ನಿನ್ ಮುಂದೆನೆ ಪೊಲೀಸರಿಗೆ ಫೋನ್ ಮಾಡಿಸ್ತೀನಿ, ನಾನು ಇಲ್ಲೇ ಕರ್ಸಿಸ್ತೀನಿ.
ಗಾಡಿ ಕೌಂತಾನೆ ಇದೆ.
ಇಲ್ಲ ಗಾಡಿ ಕೀ ಅವನ ಹತ್ರ ಇಟ್ಕೊಂಡ್ಲಿ ಅವನು. ಯಾಕೆ ಅಂತ ಹೇಳಿದ್ರೆ ನಿಮಗೆ ಬುದ್ಧಿ ಕಲಿಸ್ಬೇಕು.
ಆಯ್ತು
ಇವತ್ತು ಆಟೋದವ್ರು ಒಂದೊಂದು ರೂಪಾಯಿಗೂ ಬಿಸ್ನೆಸ್ ಇಲ್ದೆ ಅವ್ರು ಒದ್ದಾಡ್ತಾವ್ರೆ, ಆ ಸರಿನಾ?
ನನಗೂ ಗೊತ್ತು ಸರ್, ನಾನು ನಮ್ಮ ಅಣ್ಣಾರು RAPIDO ಮಾಡ್ತಾರೆ ಆಟೋದಲ್ಲಿ.
ಅಲ್ಲಲ್ಲ, ಆಟೋದವ್ರು ಒಂದ್ ರೂಪಾಯಿ ಬಿಸ್ನೆಸ್ ಅವ್ರು ಒದ್ದಾಡ್ತಾವ್ರೆ, ಇಲ್ಲಿ ಕಾರ್ನರ್ ದುಡಿಮೆ ಇಲ್ಲ ಅಂತ ಕಾರ್ನರ್ ಒದ್ದಾಡ್ತಾವ್ರೆ.
ಅಲ್ಲ, ಆಟೋದಲ್ಲಿ RAPIDO ಮಾಡ್ತಾರೆ. ಹ್ಞೂ
ನಿಮಗ್ ಬೇರೆ ದುಡ್ಕೊಂಡ್ ತಿನ್ನಕ್ ಬೇರೆ ಏನೋ ದಾರಿ ಸಿಕ್ಕಿರ್ಲಿಲ್ವಾ ನಿಮ್ಗೆ?
ಸರ್, ನಾನು ಪಾರ್ಟ್ ಟೈಮ್ ಮಾಡೋದು ಸರ್.
ಹಾ,
ನಾನು ಎಷ್ಟು
ಇದೆ.
ನೀನ್ ಯಾವ ಟೈಮ್ ಆದ್ರೂ ಮಾಡಪ್ಪ.
ಆರ್ಡರ್ ಹೊಡ್ತೀನಿ ಅಲ್ಲ ಸರ್, ನಾನು ಫೋನ್ ಇಷ್ಟು ಕೊಟ್ಟರೆ ನಾನು ಎಷ್ಟು ಆರ್ಡರ್ ಹೊಡ್ತೀನಿ.
ಇಲ್ಲ, ಈಗ ಪೊಲೀಸರ್ಗೆ ನಾನು ಕೊಡ್ಸಿಸ್ತೀನಿ.
ಆಯ್ತು ಸರ್.
ಈಗ ನೀನ್ ಫೋನ್ ಇಸ್ಕೊಟ್ಟು ನೀನ್ ಇಲ್ಲಿಂದ ಓಡೋದ್ರು ನಾಳೆ ಇದಾಗುತ್ತೆ, ಪೊಲೀಸರೆಲ್ಲ ಕರ್ಸ್ಬಿಟ್ಟು ನಾನು ಗಾಡಿ ಕೊಡ್ಸಿಸ್ತೀನಿ.
ಹಾಂ ಹಾಂ ಆಯ್ತು ಸರ್.
ಇದು ಇಟ್ಕೋಬಹುದು, ನಾನು ಪೊಲೀಸರೆಲ್ಲ ಕರ್ಸಿಸ್ತೀನಿ. ನೀವು ಊರು ಬಿಟ್ಟು ಬಂದಿರೋದು, ನೀವು ಇಲ್ಲಿ ದುಡ್ಕೊಂಡ್ ತಿನ್ನೋದು ಬಿಟ್ಬಿಟ್ಟು ನೀವು ಕುಡ್ದು ಗಾಡಿ ಓಡಿಸ್ಕೊಂಡು ನೀನು ದುಡ್ಕೊಂಡ್ ತಿನ್ನೋನು ನೀನು ಈ ತರ ಇದ್ ಮಾಡ್ತೀಯ. ಟ್ರಾಫಿಕ್ ಅವ್ರನ್ನ ಕರ್ಸಿಸ್ತೀನಿ, ಇಲ್ಲ ನಿಮ್ಗೆಲ್ಲ ಅವರೇ ಫೈನ್ ಹಾಕ್ಬೇಕಾಗಿರೋದು. ಸರ್ ಸರ್ ಅಲ್ಲ, ನಿಮಗ್ ಬುದ್ಧಿ ಕಲಿಸ್ಬೇಕಂದ್ರೆ ಹಿಂಗ್ ಮಾಡಿದ್ರೆ ನಿಮ್ಗಳಿಗೆ. ಸರ್ ನಮಸ್ತೆ, ನಮ್ಮ ಈ ಚಿಕ್ಕಬಾಣಾವರ ಟ್ರಾಫಿಕ್ ಬರುತ್ತೆ, ಒಂದು ಟೂ ವೀಲರು RAPIDO ಮಾಡ್ತಿರ್ತಾನೆ. ಈತ ಏನ್ ಮಾಡಿದಾನೆ, ಕುಡ್ದು ಗಾಡಿ ಓಡಿಸಿದಾನೆ. ಒಬ್ಬ ಕಸ್ಟಮರ್ನ ಕುಡ್ದು ಗಾಡಿ ಓಡಿಸಿ ಕರ್ಕೊಂಡ್ ಬಂದಿದ್ದಾನೆ. ಆ ಗಾಡಿ ನಾವ್ ಇಲ್ಲಿ ಹಿಡಿದು ಇಟ್ಕೊಂಡಿದೀವಿ. ನನಗೆ ನಿಮ್ಮ ಟ್ರಾಫಿಕ್ ಯಾರಾದ್ರೂ ಬಂದ್ರೆ ನಿಮ್ಗೆ ಅದು ಸರೆಂಡರ್ ಮಾಡಿಸ್ತೀನಿ ಸರ್ ನಾನು. ಹೌದು, ಸೋಲ್ದನಲ್ಲಿ ಟ್ರಾಫಿಕ್, ಚಿಕ್ಕಬಾಣಾವರ ಸೋಲ್ದನಲ್ಲಿ ಟ್ರಾಫಿಕ್ ಇರುತ್ತೆ ಸರ್. ನನಗೆ ಟ್ರಾಫಿಕ್ ಅವರೇ ಬೇಕು ಸರ್. ಗಾಡಿ ಆ ಟ್ರಾಫಿಕ್ ಅವ್ರನ್ನ ಕಳಿಸ್ಕೊಡಿ ಸರ್. ಜನಪ್ರಿಯ ಗ್ರೀನ್ ಗಾಡಿ ನಂಬರು KA 04 KW 5170.
5170. Sir, ಇದು ಎಲ್ಲಿ ಬರುತ್ತೆ ಸರ್ ಇದು?
ಅವ್ರಿಗೆ ಟ್ರಾಫಿಕ್ ಅವ್ರಿಗೆ ಹೇಳಿ, ಯಾವ್ದು ಪೈಪ್ ಲೈನ್ ರೋಡ್ ಸೋಮಶೆಟ್ಟಿಹಳ್ಳಿ ಅಂತೇಳಿ, ಜನಪ್ರಿಯ ಗ್ರೀನ್ವುಡ್ ಅಪಾರ್ಟ್ಮೆಂಟ್ ಹತ್ರ ಅಂತ ಹೇಳಿ, ಗ್ರೀನ್ವುಡ್ ಅಪಾರ್ಟ್ಮೆಂಟ್ ಅಂತ ಹೇಳಿ. ಇಲ್ಲಾಂದ್ರೆ ನೀವು ಟ್ರಾಫಿಕ್ ಅವ್ರಿಗೆ ನನಗೆ ನಂಬರ್ ಕೊಟ್ಟರೆ ನಾನು ಕರ್ಸ್ಕೊಳ್ತೀನಿ ಸರ್. ನಾನು ಕಾಲ್ ಮಾಡಕ್ಕೆ ಹೇಳಿದ್ರೆ
ಕಳ್ಸ್ಕೊಡ್ತೀವಿ, ಹ್ಯಾಂಡ್ ಓವರ್ ಮಾಡ್ತೀವಿ.
ಹೌದಾ, ಹೊಯ್ಸಳನ್ನ ಕಳಿಸ್ಕೊಡಿ ಸರ್, ಅವ್ರ ಹ್ಯಾಂಡ್ ಓವರ್ ಮಾಡಲಿ. ಹಾಂ, ಅವ್ರು
ರೆಸ್ಟೋರೆಂಟ್ ಸರ್ ಅದು ಗೊತ್ತಿಲ್ಲ.
ಇಲ್ಲ ಇಲ್ಲ, ಜನಪ್ರಿಯ ಗ್ರೀನ್ವುಡ್ ಅಪಾರ್ಟ್ಮೆಂಟ್ ಸರ್ ಅದು.
ಸರ್, ಹೊಯ್ಸಳ ಕಳ್ಸ್ಕೊಡ್ತೀನಿ ವಿಜಯ್ ಸರ್ಗೆ.
ಹಾಂ, ಕಳಿಸ್ಕೊಡಿ ಸರ್, ನೀವು ಕಳಿಸ್ಕೊಡಿ, ನಾನು ಅವ್ರಿಗೆ ಇನ್ನು ಇದು ಮಾಡಿಸ್ಕೊಡ್ತೀನಿ ನಾನು. Thank you sir, thank you. Pradeep ಅಂತ sir. Thank you sir, thank you. ಇಲ್ಲ, ವಯಸ್ಸಲ್ಲ ಬರಲಿ ಅವರು. ಒಂದು ಇದು ಮಾಡ್ತಾ ಇದ್ದೀನಿ ಸರ್. ಆ ಗಾಡಿ ನಾವು ಫೋಟೋ ಫ್ರೆಂಡ್ ಕೊಟ್ಟು ಮಾತಾಡ್ತೀನಿ. ನೋಡಪ್ಪ, ನಾನು ವಯಸ್ಸಾದವ್ರಿಗೆ ನಿನ್ನ ಗಾಡಿ ಕೀ ಎಲ್ಲ ಕೊಡ್ತಾ ಇರ್ತಾರೆ.
ಕೀ ಕೀ ಅವನ್ತಾನೆ ಇದೆ.
ಇದೆ ಅಂತಲ್ಲ.
ಸರ್, ನೀವು ಕೊಟ್ಟಿರಿ ಅವಾಗ
ಅಲ್ಲ, ಆಯ್ತು, ನೀನು ತೆಗಿತಾ ಇದ್ದಾನೆ, ಕೀ ಐತಲ್ಲ,
ನಾನು ಕೀ ಇಸ್ಕೊಂಡೇ ಇಲ್ಲ.
ನನ್ನ ಹತ್ರ ಕೊಟ್ಟಿದ್ದೆ
ಆಯ್ತು. ಫೋನನ್ನು
ಇದು ಇದು
ಫೋನು ಅವರು.
ಅದನ್ನು ನಿನ್ನ ಮುಂದೆನೆ ಟ್ರಾಫಿಕ್, ನೀನು ಯಾರು ನಿಮ್ಮ ಅಣ್ಣವ್ರನ್ನ ಯಾರ ಬೇಕಾದ್ರೆ ನೀನು ಇದತ್ರ ಕರ್ಸ್ಕೊ.
ಸರ್, ನಮ್ಮ ಅಣ್ಣವ್ರನ್ನ ಕರೆಸ್ತೀನಿ
ನಿನ್ ಪೇಷಂಟಕ್ಕೆ ಯಾರನ್ನ ಕರ್ಸ್ಕೊ.
ಕರುಣಾಕರ್ ಹಿಡ್ಕೊ ನೀನು. ಕರುಣಾಕರ್ ಆಯ್ತು, ಸ್ಕ್ಯಾನರ್ ನನಗೆ ಒಂದು 5 ನಿಮಿಷಕ್ಕೆ ನಾನು ಕಳಿಸ್ತೀನಿ. ನನಗೆ Rapido ದವ್ರಿಗೆ ಇನ್ಫಾರ್ಮ್ ಮಾಡೋಂತಿದೆ, ಮಾಡಿದ್ದೆ ನೀನು. ನೀನು ಅಲ್ಲಿ ಆಯ್ತು, ಅದನ್ನ ಇದು ಮಾಡು. Rapido ಇಮಿಡಿಯೇಟ್ ಆಗಿ ನೀನು ಅಲ್ಲಿಗೆ ಇನ್ಫಾರ್ಮ್ ಮಾಡಬೇಕು. ಇನ್ಫಾರ್ಮ್ ಮಾಡಿ ಎಲ್ಲ ಡ್ರಿಂಕ್ ಅಂಡ್ ಡ್ರೈವ್ ಗಾಡಿ ನೀವೆಲ್ಲ ಕಲ್ಸೋ ಬುದ್ಧಿಗಳು ಅವ್ರಿಗೆಲ್ಲ ಅಂದ್ರೆ ಆಗಲ್ಲ. ಹಾಂ, ಇನ್ಫಾರ್ಮ್ ಮಾಡಿ. ವಿಷಯ ಕುತ್ಕೊಂಡ್ ತಿನ್ನು. ನಾನು ಬೇರೆಯವ್ರ ಥರ ಈ ಹೊಡಿಯೋದು ಬೈಯೋದು ನಾನು ಅದು ಮಾಡಲ್ಲ, ನನಗದು ಬೇಡ. ನನಗೆ ಬೇಕಾದ್ರೆ ಅಷ್ಟೇ. ನಿಮ್ಮ ಓನರು ಅವ್ನು ಮಾಡ್ತಿರೋಂಥದ್ದು ನಾಲ್ಕು ಜನ ಗೊತ್ತಾಗಬೇಕು.
ಸರ್. ನನ್ನ ಫೋನ್ ಇಸ್ಕೊಟ್ರಂದ್ರೆ ನಾನು ಮಾತಾಡೋದು ಅಲ್ಲ, ನಾ ಫೋನ್ ಇಸ್ಕೊಟ್ರಂದ್ರೆ ನಾ
ನೀನು ಯಾರಿಗಾದ್ರೂ ಮಾತಾಡ್ಕೊಡೋ,
ವೈಶಾಳ ಬರೋವರೆಗೂ ನಾ ಫೋನ್ಗೆ ನಾನು ಇದು ಕೊಡಲ್ಲ.
ನೀನು ಎಷ್ಟು ಡ್ಯೂಟಿ ಮಾಡ್ತಾರ ನನಗದು ನೀ ನೋಡೋ, ನೀನು ಇವತ್ತೇ ಡ್ಯೂಟಿ ಮಾಡ್ಕೋ.
ಅಲ್ಲ ಸರ್, ಅಲ್ಲ ಸರ್, ನಾನು ಫೋನ್ ಇಸ್ಕೊಟ್ರಂದ್ರೆ ಅಲ್ಲ ಸರ್, ನನ್ನ ಹೆಸರು ಸಿದ್ದನಗೌಡ ಅಂತಂದ್ರೆ ನಾನು ಅಲ್ಲ ಸರ್, ನಾ ಅಂತ ಫೋನ್ ಇಸ್ಕೊಟ್ರಂದ್ರೆ ನಾ ಅಲ್ಲ ಸರ್, ನಾ ಓಡಿ ಹೋಗಲ್ಲ, ಏನು ಮಾಡಲ್ಲ ಸರ್, ನಾ ಓಡಿ ಹೋಗಲ್ಲ.
ನಿನ್ನ ಹೆಸರೇನು? ಸಿದ್ದನಗೌಡ. ನಾನು ಹೇಳ್ದೇನು ಗೊತ್ತಾ? ಸಿದ್ದನಗೌಡ ಆಯ್ತು ಆಯ್ತು, ನೀನು ಫೋನ್ ನಾನು ಕೊಡ್ತೀನಿ ಸಿದ್ದನಗೌಡ. ನಾನು ಕೇಳ್ದೇನು ಗೊತ್ತಾ, ನೀನು ಎಷ್ಟೋ ಡ್ಯೂಟಿ ಮಾಡ್ಕೊಳ್ಳೋ, ಕೊಡ್ಬ ಒಂದು ಫೋನ್ ಕೊಟ್ಬಿಡೋ, ಯಾರಿಗಾದ್ರೂ ಫೋನ್ ಮಾಡಲಿ. ಸಿದ್ದನಗೌಡ, ನಾನು ಹೇಳ್ದೇನು ಗೊತ್ತಾ, ನೀನು ಎಷ್ಟಾರು ಡ್ಯೂಟಿ ಮಾಡೋ, ನೀನ್ ಏನಾದ್ರೂ ಮಾಡೋ, ನಾನು ಕೇಳೋದು ನೀನು ಕುಡ್ದು ಗಾಡಿ ಓಡಿಸಿದಾಗ
ಅಲ್ಲ ಸರ್, ಸರ್ ಅಲ್ಲ ಸರ್, ಅಲ್ಲ ಸರ್, ಇದು
ನೀ ಡ್ಯೂಟಿ ಮಾಡಿರೋದಾ?
ಡ್ಯೂಟಿ ಮಾಡಿ ಅಂದರೆ ಒಂದು ಮಾಡಿದ್ದೀನಿ ಇವಾಗ. ಇದು ಅಂದರೆ ಡ್ರಾಪಿಂಗ್ ಅಂತ ಕರ್ಕೊಂಡಿದ್ರೆ ಅಲ್ಲಿ ಇಲ್ಲಿ ಆಯ್ತಾ ಸರ್?
ಆಯ್ತು, ಅದ್ರದ್ದು ನಿನಗೆ ಇದಾಗುತ್ತೆ. ಎಷ್ಟು ಡ್ಯೂಟಿ ಮಾಡಿದ್ದೆ ನೀನು?
ಹಾಂ ಸರ್, ಒಂದೇ ಡ್ಯೂಟಿ ಮಾಡಿದೆ.
ಇವತ್ತು ಬೆಳಗ್ಗೆಯಿಂದ ಒಂದು ಡ್ಯೂಟಿ ಮಾಡಿದ್ಯಾ?
ಹಾಂ, ಬೆಳಗ್ಗೆ ನಂತರ ಅಂದರೆ ನಾನು ಇದು ಗಾಡಿ ಸರ್ವಿಸ್ ಮಾಡಿಸಿದ್ದೆ.
ಅಲ್ಲ, ನೀನು ಗಾಡಿ ಸರ್ವಿಸ್ ಮಾಡಿದ್ರೆ ನನಗೆ ಹೇಳಿ ನನಗೆ ಅರ್ಥ ಆಯ್ತು.
ತಡ್ಕೊಳ್ಳಿ ಸರ್.
ಕುಡ್ದೇನೋ ಗಾಡಿ ಓಡಿಸ್ದೆ, ನಂಗೆ ಬೇಕಾದ್ರೆ ಅಷ್ಟೇ ಕಣ.
ಹಾಂ ಸರ್, ನಾನು ಅಲ್ಲ, ಅದು ಟಚ್ ಆಗಿ ಟಚ್ ಆಯ್ತು.
ಕುಡ್ದೇನೋ ಗಾಡಿ ಓಡಿಸ್ದೆ,
ಅದು ಇದು ಪಿಕಪ್ ಮಾಡ್ಕೋಬೇಕಂದ್ರೆ ಟಚ್ ಆಯ್ತು, ಅದು ಮೇಲೆ ಎತ್ತಕ್ಕೆ ಹೋದೆ ಟಚ್ ಆಯ್ತು.
ಎಲ್ಲಿ ಟಚ್ ಆಗಿತ್ತು? ಆಯ್ತಪ್ಪ, ನೀನು ಕುಡ್ದಿದ್ರೆ ಗಾಡಿ ಓಡಿಸ್ಲೇಬಾರ್ದಾಗಿತ್ತಲ್ಲ.
ಹಾಂ ಸರ್,
ನೀನು ಕುಡ್ದಿದ್ರೆ ಗಾಡಿ ಓಡಿಸ್ಲೇಬಾರ್ದಾಗಿತ್ತು. ನೀನು ಹೆಂಗ್ ಗಾಡಿ ಓಡಿಸ್ದೆ?
ಅಲ್ಲ ಸರ್, ಅದೇ
ನೀನು ಹೆಂಗ್ ಗಾಡಿ ಓಡಿಸ್ದೆ? ನಾನು ಕೇಳೋದಷ್ಟೇ.
ನೀನ್ ಹೆಂಗ್ ಗಾಡಿ ಓಡಿಸ್ದೆ?
ಅದೇ ಸರ್.
ಕುಡ್ದು ಟಚ್ ಆಯ್ತು, ನೀನು ಡ್ಯೂಟಿ ತಗೊಂಡ್ ಬಂದ್ಬಿಟ್ಟೆ ಕಣ, ಪರವಾಗಿಲ್ಲ. ಅಕಸ್ಮಾತ್ ಆಗಿ ಬೇರೆ ಯಾರಿಗಾದ್ರು ತೊಂದರೆ ಆಗಿದ್ರೆ ಸರಿಯಾಗಿ ಹೇಳ್ತೀನಿ, ನಿಮ್ಮ Rapido ಓನರು ಅವನ್ ಯಾವನ ಹೋಗ್ಬಿಟ್ಟು ಬಂದಾನ, ಅವ್ನು ಬರ್ತಾನ?
ಸರ್ ಯಾರು ಬರೋಲ್ಲ
ಅವನ Rapido ಬರ್ತಾನೇನೋ? ಅವ್ನು ರೀಸೆಂಟ್ ಆಗಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡೋಣ, ಅವ್ನು ರೀಸೆಂಟ್ ಆಗಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡೋಣ ಪೊಲೀಸರು. ಹಲೋ ಸರ್, ನಮಸ್ಕಾರ, ನಾನು ಪ್ರದೀಪ್ ಮಾತಾಡ್ತಾ ಇದ್ದೀನಿ. ನಮ್ಮ ಇಲ್ಲಿ ಇದಿದೆಯಲ್ಲ, ಇದು ಜನಪ್ರಿಯ ಗ್ರೀನ್ ಅಪಾರ್ಟ್ಮೆಂಟ್,
ಸರ್, ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ ಸರ್, ಕ್ಯಾನ್ಸಲ್
ಸ್ವಲ್ಪ ಮುಂದ್ಗಡೆ 100 ಫೀಟ್ ರೋಡ್ ಇದೆಯಲ್ಲ, ನಮ್ಮ ಈ ಸೌಂಡ್ ಸಿಟಿಗೆ ಹೋಗೋ ರೋಡ್ ಸರ್. ಆ ವಿನಾಯಕ ಬಾರೋ ಕೆಂಪಪ್ಪನ ಮುಂದೆ ಹಂಗ ಹಿಂಗ್ ಬಂದ್ಬಿಡಿ ನೀವು. ಈ ಬ್ರಿಡ್ಜ್ ರೆಡಿ ಮಾಡ್ತಾನೆ Rapido ದಲ್ಲಿ ಒಂದು ಗಾಡಿಯನ್ನು ಕುಡಿದು ಗಾಡಿ ಓಡಿಸ್ಕೊಂಡ್ ಬಂದಿದ್ದಾನೆ. ಒಬ್ಬ ಕಸ್ಟಮರ್ನ ಕರ್ಕೊಂಬಂದ ನಾನು ಮೇಲೆ ಕಂಪ್ಲೇಂಟ್ ಮಾಡಿಸ್ತಾ ಇದ್ದೀನಿ. ಆ ಗಾಡಿ ಕೀ ನಿಮ್ ಕೈಲಿ ಹ್ಯಾಂಡ್ ಓವರ್ ಮಾಡಿಸ್ತೀನಿ, ಬನ್ನಿ. ಪ್ರದೀಪ್ ಅಂತ ಹೇಳ್ಬಿಟ್ಟು ಬನ್ನಿ. ನೋಡಿದ್ರೆ ನೀವು ನನ್ನ ನೋಡಿದ್ರೆ ಬನ್ನಿ. ಹೌದು
ಇದು
ಬೇಡ, ಅವ್ರು ಬರ್ಲಿ ತಡಿ. ಅವ್ರು ಬಂದ್ಮೇಲೆ, ಅವ್ರು ಬರೋವರೆಗೂ ಇರ್ಲಿ ಕಣ, ಅವ್ರು ಬಂದ್ಮೇಲೆ ಅವ್ರು ಹ್ಯಾಂಡ್ ಓವರ್ ಕೊಟ್ಬಿಟ್ಟು ಇದು ಮಾಡೋಣ.
ರೈಟ್ ಬೇಟ್ನ ಸಿಕ್ಕೊಂಚೂರು
ಏನು ಬೇಡ. ಯಾಕೆ ಗೊತ್ತೇನಾ, ಮೊನ್ನೆ ರೀಸೆಂಟ್ ಆಗಿ ಕೈಯನ್ನು ಕಟ್ಬೇಡ ಬಿಡು, ನೀನೇನು ತಪ್ಪು ಮಾಡಲಿಲ್ಲ, ನೀನು ಕುಡಿದು ಗಾಡಿ ಓಡಿಸೋದು ನಿಮ್ಗೆ ಇದಕ್ಕೆ ಇದು ಮಾಡ್ತಾನೆ, ಹಂಗೇನು ಬೇಡ.
ಬಡವರು
ನಿಮ್ ರಾಪಿಡ್ ಹ್ಞೂ ಕಣ, ಈಗ ಎಷ್ಟೋ ಜನ ಆಟೋದವ್ರು ಬಡವ್ರಿಲ್ಲ, ಒಬ್ಬ ಲೋನ್ ಕಟ್ಟಕ್ ಆಗ್ತಿಲ್ಲ ಆಟೋದವರು.
ನಮಗೂ ಗೊತ್ತು ಸರ್. ನಾನು ಇವಾಗ ಎಷ್ಟು ದಿನ ಮಾಡಿದ್ವಿ
ಹಾ ಶಿಷ್ಯ ಕುಡ್ಕೊಂಡ್ ಗಾಡಿ ಓಡಿಸ್ಕೊಂಡ್ ಬಂದವನೆ, ಇವನ್ನ ಕರ್ಕೊಂಡ್ ಬಂದವನೆ, ಕುಡ್ಕೊಂಡ್ ಗಾಡಿ ಓಡಿಸ್ಕೊಂಡ್ ಬಂದವನೆ.
ಹಾಂ
ಅದಕ್ಕೆ ಸ್ವಲ್ಪ ಗಾಡಿನ ಪೊಲೀಸರಿಗೆ ಹಿಡ್ಕೊಟ್ರೆ, ಸ್ವಲ್ಪ ಫೈನ್ಗಳು ಬಿದ್ರೆ ಕುಡ್ದು ಗಾಡಿ ಓಡಿಸೋದು ಕಮ್ಮಿ ಮಾಡ್ತಾರೆ.
ಹೆವಿ ರಾಶು
ಹಾಂ, ನಾನು ಹೇಳೋದು ಅರ್ಥ
ನಾನು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ. ನಿಮ್ Rapido ದವನು ರೀಸೆಂಟ್ ಆಗಿ ನನ್ನ ಮೇಲೆ FIR ಮಾಡ್ಸವನೆ.
ಸರ್. ನಾನು Rapido ಅಂತಂದರೆ ಏಕೆ ಮಾಡಲ್ಲ ಸರ್.
ನೀನೇನಾದ್ರೂ ಮಾಡ್ತೀವಿ, Rapido ತಾನೇ ನೀನ್ ಬಂದಿದ್ದು, ಅವನ್ನ ಕರ್ಕೊಂಡು Rapido ತಾನೇ ಬಂದಿದ್ದು, ಯಾಕೆ ಕ್ಯಾನ್ಸಲ್ ಮಾಡಿದ್ಯಾ?
ಆಯ್ತು ಸರ್, ಅಂದರೆ ಕ್ಯಾನ್ಸಲ್ ಮಾಡಿದ್ದೀನಿ, ಕ್ಯಾನ್ಸಲ್ ಮಾಡಿ ಮತ್ತು
ಮತ್ತೆ ಏನಕ್ಕೆ ಕರ್ಕೊಂಬಂದೆ ಅಲ್ಲಿಂದ ನೀನು? ಯಾವಾಗ ಕ್ಯಾನ್ಸಲ್ ಮಾಡಿದೆ?
ಇವಾಗ ಎಷ್ಟು?
ನಾವೆಲ್ಲ ಆವಾಗಲೇ ಕ್ಯಾನ್ಸಲ್ ಮಾಡಿದ್ದೀನಿ, ಆವಾಗಲೇ ಅವ್ರನ್ನೇ ಕೇಳಿ
ಕಣಕ ಹಲೋ,
ಸರ್.
ಆಯ್ತು ಬಿಡು, ನಾನು ಇಲ್ಲಿ ಇದು ಮಾಡ್ತಿದ್ದೀನಿ, ಪೊಲೀಸರ ಕಡೆ ಮಾಡ್ತಿರ್ತೀನಿ ಬಿಡು. ನನಗೆ ಹೇಳೋದು ಮರ್ತೆ ಕಣ, ನಿಮ್ Rapido ದ ಏನ್ ಮಾಡ್ದ ಗೊತ್ತಾ, ಆಟೋದವ್ರಿಗೆ ಇಷ್ಟೆಲ್ಲ ಸಮಸ್ಯೆಗಳಾಗ್ತಿದೆ, ನಿನಗೆ ಯಾರೋ ಕಾನೂನಿಂದ ಸಾರಿ ನಮ್ಮ RTO ಇಂದ ಪರ್ಮಿಷನ್ ಕೊಟ್ಟಿದ್ದ ಕೇಳಿದಿಕ್ಕೆ ನಾನೇನೋ ಅವನಿಗೆ ಒಂದ್ ನಿಮಿಷ ಅಲ್ವಾ, ಅದಕ್ಕೆ ಅವ್ನು ನನ್ನ ಮೇಲೆ FIR ಮಾಡಿಸಿ ನನ್ನ ಮೇಲೆ ಕೇಸ್ ಹಾಕಿದ್ರೆ ನನಗೆ ಅವಕಾಶ ಸಿಕ್ಕೈತೆ, ನಾನು ಬಿಟ್ಕೊಡ್ತೀನ?
ಸರ್ ನನಗೂ ಗೊತ್ತಾಯ್ತು, ನಾನು ಬಡವ ಸರ್, ನನಗೂ ಸರ್, ನನಗೂ ಗೊತ್ತಾಯ್ತು
ಅವ್ನು ಯಾವ್ದೋ ನಾನು ಮಾತಾಡಿದಕ್ಕೆ ಹಾಕೊಂಡು ಡ್ರಿಂಕ್ ಅಂಡ್ ಸಿಕ್ಕಿದ್ದಕ್ಕೆ ನಾನು ಬಿಟ್ಕೊಡ್ತೀನ? ನಾನು ಎಂಟರ್ ಪಬ್ಲಿಕ್ ರೀಚ್ ಮಾಡ್ತೀನ?
ಸರ್,
ಎಂಟರ್ ಪಬ್ಲಿಕ್ ರೀಚ್ ಮಾಡ್ತೀನಿ. Rapido ನ ಜನ ಯೂಸ್ ಮಾಡ್ಬೇಕಾ ಬೇಡವ ಅನ್ನೋದು ನಾನು ಪಬ್ಲಿಕ್ ತೋರಿಸ್ಕೊಡ್ತೀನಿ.
ನನಗೂ ಗೊತ್ತಾಗುತ್ತೆ ಸರ್.
ನೀನ್ ದುಡಿ, ನೀನು ನಾನು ನಿನ್ನ ದುಡಿಮೆಗೆ ತೊಂದರೆ ಕೊಡ್ತಾ ಇಲ್ಲ, ಇಲ್ಲ ನಾನು ನಿನಗೆ ತೊಂದರೆ ಕೊಡ್ತಾ ಇಲ್ಲ.
ನಾ ಅರ್ಥ ಮಾಡ್ಕೊಳ್ಳಿ ಬಡವರು ಸರ್. ನಾನು ಮನೆಗೆ ಹೋಗ್ತಾ ಇದ್ದೆ, ಅಲ್ಲೇ ಅರ್ಥ ಮಾಡ್ಕೊ, ಅಲ್ಲೇ ಕೇಳಿ ಹೇಳ್ತಾರೆ.
ನೀನ್ ಹೋಗ್ಬಿಡ್ಬೇಕಾಯ್ತು, ನೀನ್ ಡ್ಯೂಟಿ ಹಾಕೊಳ್ಬಾರ್ದಾಗಿತ್ತು, ನೀನ್ ಮನೆಗೆ ಹೋಗೊಂಡು ಡ್ಯೂಟಿ ಹಾಕೊಳ್ಬಾರ್ದಾಗಿತ್ತು.
ಹಾಂ ಸರ್, ನಾ ಮನೆಗೆ ಡ್ಯೂಟಿ ಹಾಕೊಂತಿದ್ದಿಲ್ಲ, ಇಲ್ಲ ನಾ ಹಾಕೊಂತಿದ್ದಿಲ್ಲ, ಅದು ಕೈ ಟಚ್ ಆಗಿದ್ದಾಯ್ತು
ಈಗ ನೀನ್ ಯಾರಿಗೋ ಫೋನ್ ಮಾಡ್ಬೇಕಂತಲ್ಲ, ಅವ್ರು ಯಾರೋ ಫೋನ್ ಮಾಡಿ ಕರೆಸ್ಕೊ.
ಸರ್. ನಮ್ಮ ಓನರ್ ಕೆಲಸ ಮಾಡೋ ಓನರ್.
ಹಂಗೆ ನೀವು ಬೇರೆ ಹತ್ರ ಕೆಲಸ ಮಾಡ್ತಾರೆ. ಗಾಡಿ ಯಾರ್ದು?
ಹಾಂ ಸರ್, ಗಾಡಿ ನನ್ನ ಹೆಸರಲ್ಲೇ ಏನಿದೆ ಎಲ್ಲ.
ಗಾಡಿ ಯಾರ್ದು? ಗಾಡಿ ಯಾರ್ದು? ಮತ್ತೆ ಅದಂಗೆ Rapidoದಲ್ಲಿ ಬೇರೆಯವ್ರು ಕೊಟ್ಬಿಡ್ತಾರೆ ನಿಮಗೆ?
ಹಾಂ ಸರ್.
ಅದಂಗೆ Rapidoದಲ್ಲಿ ಬೇರೆಯವ್ರು ಕೊಟ್ಬಿಡ್ತಾರೆ ನಿಮಗೆ?
ಹಾಂ ಸರ್.
ಈಗ ನಿಮ್ಮ ಓನರ್ ಅಂತೀಯಲ್ಲಪ್ಪ, ನಿಮ್ಮ ಓನರ್ ಯಾರು? Rapidoದವನು, ಅವನಿಗೆ ಫೋನ್ ಮಾಡ್ತೀಯಾ?
ಇಲ್ಲ, Rapido ನಾನು ಇಲ್ಲ, ಪಾರ್ಟ್ ಟೈಮ್ ಯಾವಾಗ ಒಮ್ಮೆ ಮಾಡ್ತೀನಿ.
ಮತ್ತೆ ಮತ್ತೆ ಇನ್ಯಾರು?
ಅಂದರೆ ಏನಂದರೆ ಈಗ ಗಾಡಿ ಕಂತು ಬಂದಿರ್ತಾರೆ, ಒಂದು ವಾರ ಮುಂಚೆ ಅಷ್ಟೇ ಮಾಡ್ತಾರೆ. ನಾನು ಏಕ ಸರ್, ನನಗೂ ಗೊತ್ತಾಗುತ್ತೆ ಸರ್, ನಾನು ಏಕ ಮಾಡಲ್ಲ ಸರ್.
ನಿಮಗ್ ಮಾತ್ರ ಗಾಡಿ ಕಂತು, ಆಟೋದವ್ರ ಗಾಡಿ ಕಂತಿಲ್ಲಲ್ಲ, ಕ್ಯಾಬ್ನವ್ರ ಗಾಡಿ ಕಂತಿಲ್ಲಲ್ಲ.
ನಾ ಹೇಳೋದು ಅರ್ಥ ಮಾಡ್ಕೊಂಡು, ನಾನು ಏಕ ಮಾಡಲ್ಲ. ಏಕ ಮಾಡಿದ್ರಂದ್ರೆ ಅದು
ಏನು ಬೇಡ, ಏನು ಬೇಡ, ಆಯ್ತು. ಅದು ನೀನು ಪೊಲೀಸರು ವರದಿ ಕೊಟ್ಕೋ, ಅದೇನಾದ್ರು ಇದು ಮಾಡ್ತೀನಿ ನಿನ್ ಮೇಲೆ, ನಿನ್ ಕಂಪ್ನಿ ಮೇಲೆ ನಾನು ಅದೇನ್ ಮಾಡ್ಬೇಕೋ ನಾನು ಮಾಡಿಸ್ತೀನಿ.
ಸರ್.
ಇಲ್ಲ, ಅದೆಲ್ಲ ಇಲ್ಲ ಬಾಬು, FIR ಮಾಡಿಸ್ಬೇಕು, ಸರಿನಾ?
ಸರ್
FIR ಮಾಡಿಸು, ನಿನ್ ಕಡೆಯಿಂದ ನಾನು ಕಂಪ್ಲೇಂಟ್ ಮಾಡಿಸ್ತೀನಿ.
ಸರಿ ಸರಿ, ಆ ಥರ
ನಿಮ್ Rapido ಅವ್ರಿಗೆ ಚಿಕ್ಕ ಚಿಕ್ಕವ್ರ ಮೇಲೆ ಕಂಪ್ಲೇಂಟ್ ಕೊಡ್ಸಿಸ್ತೀನಿ ಕಣ. ಯಾರು ಹೇಳು?
ಸರ್.
ಅವನ ಥರ ದೊಡ್ಡಸ್ತಿಗೆ ದೊಡ್ಡ ಮನುಷ್ಯ ಅಲ್ಲ.
ಅದೇ ಸರ್, ನಾನು ಬಡವರು ಅಂತಂದು ಗೊತ್ತಾಗತ್ತಲ್ಲ ಸರ್, ನಮ್ಮಂಥವ್ರನ್ನಾರ ಬಿಡಿ.
ಅಲ್ಲ ಇಲ್ಲ, ಇಲ್ಲ, ನಿನ್ಗೂ ಒಂದು ಬುದ್ಧಿ ಬರ್ಬೇಕು. ಯಾಕಂದ್ರೆ ನೀವೆಲ್ಲ ಓಡಿಸೋದು ನಿಲ್ಲಿಸ್ಬೇಕು.
ಅಲ್ಲ ಸರ್, ನಾವು ಉಡ್ಸಲ್ಲ ಅಂತಂದು ಹೇಳ್ತನಲ್ಲ, ನೀವು ಬೇಕಾದ್ರೆ ಫೋನ್ ಸ್ವಿಚ್ ಆಫ್ ಆಯಿತು.
ಬೇಡ, ನನಗೆ ನಿನ್ ಫೋನ್ ಏನ್ ಬೇಡ, ನಿನ್ ಫೋನ್ ನಾನು ಇಟ್ಕೊಂಡು ನಾನೇನೋ ಮಾಡ್ಲಿ?
ನಿಮ್ಮ ಫೋನ್ ನನ್ನ ಫೋನ್ ನೀವೇ ಇಟ್ಕೊಳ್ಳಿ. ಅಲ್ಲ ನೋಡಿ, ನನ್ನ ಫೋನ್ ಏನಾಗಿದೆ.
ಈಗ ಪೊಲೀಸರು ಬರ್ತಾವ್ರ ಕೈಲಿ ಫೋನ್ ಕೊಟ್ಕೊ ನೀನು. ಒಂದು ನಿಮಿಷ ಇಟ್ಕೊಳ್ಳಿ ಹಿಂಗೆ. ನಮಸ್ಕಾರ. ಈ ನಮ್ಮ ಸಾರ್ವಜನಿಕರು ಈ Rapido ಇದನ್ನ ತುಂಬಾ ಬಳಕೆ ಮಾಡ್ಕೊಳ್ತಿದ್ದೀರಾ ನೋಡಿ. ಪಾಪ ಈ ತರ ಹುಡುಗರು ಊರ್ಬಿಟ್ಟು ಬಂದಿರ್ತಾರೆ ದುಡಿಯೋದಕ್ಕೋಸ್ಕರ. ಇದ್ರಲ್ಲಿ ಏನ್ ಮಾಡ್ತಾರೆ ಇವರು? ಕುಡ್ದು ಗಾಡಿಗಳನ್ನ ಓಡಿಸ್ತಾರೆ. ಅಕಸ್ಮಾತ್ ಆಗಿ ಪಬ್ಲಿಕ್ ನೀವುಗಳು ಯಾರಾದ್ರೂ ಬಿದ್ದು ಹೆಚ್ಚು ಕಮ್ಮಿ ಆದಾಗ ಜವಾಬ್ದಾರಿ ಯಾರು? ಇದು ನನ್ನ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ದುಡ್ಕೊಂಡ್ ತಿನ್ನೋದಕ್ಕೆ ನೂರಾರು ದಾರಿಗಳಿದೆ. ಆ ದಾರಿಗಳಲ್ಲಿ ದುಡ್ಕೊಂಡ್ ತಿಂತಾ ಇಲ್ಲ. ಇವತ್ತು ಹೈಕೋರ್ಟ್ ಆದೇಶ ಹೊರಡಿಸಿದೆ, ಇವರ ಒಂದು ದಾಖಲೆಗಳನ್ನ, ಯಾರು Rapido ಒಂದು ದಾಖಲೆಗಳನ್ನ ಕೊಟ್ಬಿಟ್ಟು ಆನಂತರ ಗಾಡಿ ಓಡಿಸ್ಬೇಕು ಅಂತ. ಅದರಲ್ಲೂ ಇವರು ಗಾಡಿ ಓಡಿಸೋಂಥದ್ದು. ಈ ನಮ್ಮ ಸಾರಿಗೆ ಇಲಾಖೆ ಕಣ್ಮುಚ್ಕೊಂಡು ಕುಂತಿದ್ಯಾ ಏನ್ರಿ? ರಾಮಲಿಂಗ ರೆಡ್ಡಿ ಅವರೇ, ಕಣ್ಮುಚ್ಕೊಂಡು ಕುಂತಿದ್ದೀರೇನ್ರಿ? ಇದೆಲ್ಲ ನಿಮಗ್ ಕಾಣಲ್ವಾ? ನಿಮ್ಗಳು ಯಾರೋ ಪ್ರಶ್ನೆ ಮಾಡ್ಬಿಟ್ರೆ ಅವ್ರಗಳ ಮೇಲೆ ಕೇಸ್ಗಳು ಮಾಡಿಸ್ಬಿಡೋಂಥದ್ದು. ಇದೆಲ್ಲ ಏನ್ ಹೇಳ್ತೀರಾ? ಪಬ್ಲಿಕ್ ಯಾರು ಬೇಕಾದ್ರೂ ಕೈಯೋ ಕಾಲ ಮುರ್ಕೊಳ್ಬೋದು, ಸಾಯ್ಬೋದು ಇಂಥ Rapidoದವರಿಂದ. ಕೊಡಿ, ಅದೇ ನಮ್ಮ ಆಟೋದವ್ರಿಗೆ ಅವಕಾಶಗಳು ಕೊಡಿ, ಕಾರ್ನವ್ರಿಗೆ ಅವಕಾಶಗಳು ಕೊಡ್ರಿ ದುಡ್ಕೊಂಡ್ ತಿನ್ನೋದಕ್ಕೆ. ಯಾಕಂದ್ರೆ ಟ್ಯಾಕ್ಸ್ಗಳು ಕಟ್ಟಲ್ವಾ? ಇವ್ರೇನ್ರಿ ಟ್ಯಾಕ್ಸ್ ಕಟ್ತಾರೆ? ವೈಟ್ ಬೋರ್ಡ್ ಅವರು ಕಾರ್ಗಳು ಓಡಾಡ್ತಾ ಇದಾವೆ, ಟೂ ವೀಲರ್ ಓಡಾಡ್ತವೆ, ಇವೆಲ್ಲ ನಿಮ್ಗೆ ಕಣ್ಣಿಗೆ ಕಾಣ್ತಿಲ್ಲಲ್ಲ. ಮತ್ತೆ ಹೊಯ್ಸಳ ಇನ್ನೂ ಇಲ್ವಾ? ಎಷ್ಟೊತ್ತು ಮಾಡ್ತಾರೆ ಹೊಯ್ಸಳದವ್ರು ಬರೋದಕ್ಕೆ? ಪಾಪ ಇವ್ರಿಗೆಲ್ಲ ಆಟೋದವ್ರ ಕಣ್ಣೇ ಕಾಣಲ್ಲ ಬಾಬು, ಆಟೋದವ್ರ ಕಣ್ಣೇ ಕಾಣಲ್ಲ ಇವ್ರಿಗೆಲ್ಲ. ಬಿಡೋದೇ ನಂಬರ್ ಎಷ್ಟೇ ಮಾಡಿದ್ರು ಅಷ್ಟೇ, ನಂಬರ್ ಇದ್ ಮಾಡಿದ್ದೆ.
ನೋಡೋ ಗೌಡ,
ಸರ್ ಬಡವರು ಸರ್,
ನೋಡ, ನನಗೆ ದೇವರನ್ನ ನಿನ್ ಮೇಲೆ ಕೋಪ ಇಲ್ಲ ಕಣ.
ಬಡವ್ರು ಅಂತ ಸರ್.
ನಿನಗೆ ಒಂದು ನೀನ್ ಬಡವನೇ
ಇಲ್ಲಿಗೆ ಹೋದ್ರಂದ್ರೆ ಕಂಪ್ಲೇಂಟ್
ಆಗ್ಬೇಕು, ಕಂಪ್ಲೇಂಟ್ ಆಗ್ಬೇಕು.
ಸರ್.
ಲೇ ಇವತ್ತು ಪಾಪ ಆಟೋದವರು ಒದ್ದಾಡ್ತಾರೆ.
ಅದೇ ಸರ್, ನನಗೂ ಗೊತ್ತಾಗುತ್ತೆ ಸರ್.
ಅದು ಬಿಡು, ಬರೀ ನಿಮ್ಮ Rapido ಹಿಂಗ್ ಮಾಡ್ತಿದ್ದಕ್ಕೆ ನನ್ನ ಮೇಲೆ ರೀಸೆಂಟ್ ಆಗಿ FIR ಮಾಡ್ತಿದ್ದ.
ಅದೇ ನನಗೂ
ಅದಿರ್ಲಿ, ಕ್ಯಾಬ್ ಅವರು EMI ಕಟ್ಟಕ್ ಆಗ್ದಿರಾ ವಿಷ ಕುಡಿತವ್ರೆ, ವಿಷ ಕುಡಿತವ್ರೆ.
ಕಟ್ಟಕ್ಕಾಗಿಲ್ಲ ಪಾಪ ಗಾಡಿಗಳನ್ನ ಎಲ್ಲ ಹ್ಮ್
ಹಾ, ಕ್ಯಾಬ್ ಅವರು
ಇವತ್ತವ್ರಿಗೆ ಯಾರನ್ನೂ ಯೂಟ್ಯೂಬ್ ಅವ್ರನ್ನ ಕೆದ್ಕಿರ್ಲಿಲ್ಲ ಕಣ, ಕೆದ್ಕಿರ್ಲಿಲ್ಲ.
ಅದೇ ಇವಾಗ
ಒಂದ್ ನಿಮಿಷ, ನಾವ್ ಕೆದ್ಕಿರ್ಲಿಲ್ಲ. ನನ್ನ ಸಂಘಟನೆಯಿಂದ ಕೆದ್ಕಿರ್ಲಿಲ್ಲ. ನಮ್ಗೆ ಎಷ್ಟೋ ಜನ ಬಂದು ಕೇಳ್ಕೊಂಡ್ರು ಸರ್ ಮಾಡಿ ಅಂತ, ಯಾರೋ ಮಾಡ್ತಾರೆ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟಿದ್ವಿ. ಆದ್ರೆ ಯಾವತ್ತೂ ಅವ್ನು ಹಿಂಗ ಮಾಡ್ತಿರೋ ತಪ್ಪು ಅಂತ ನಾನು ಪ್ರಶ್ನೆ ಮಾಡಿದಾಗ ನನ್ನ ಮೇಲೆ FIR ಮಾಡಿಸಿದಾಗ ಇವಾಗ ನಾವ್ ಬಿಡ್ಬೇಕಾ?
ಸರ್, ನಾ ಏನಾರು ನಿಮ್ಗೆ ತಪ್ಪು ಮಾಡಿದ್ದೇನೆ
ನೀನ್ ಬೇಡ ಕಣೋ, ನೀನ್ ನನಗ್ ತಪ್ಪು ಮಾಡ್ಲಿಲ್ಲ, ನಿನಗ್ ತಪ್ಪು ಮಾಡ್ಲಿಲ್ಲ, ನೀನ್ ಕುಡ್ದು ಬಂದಿದ್ದೆ ತಪ್ಪು, ನಿನ್ನ ತಪ್ಪಿಗೆ ಶಿಕ್ಷೆ ಆಗಬೇಕು. ಕುಡ್ದು ನೀನ್ ಗಾಡಿ ಓಡ್ಸಿದ್ಯಾ, ಅದಕ್ಕೆ ಫೈನ್ ಹಾಕ್ಸ್ಬೇಕು ಅಷ್ಟೇ ನನ್ನ ಉದ್ದೇಶ.
ಸರ್? ಸರ್, ನನ್ನ ಮೇಲೆ ಫೈನ್ ಹಾಕಿಸ್ತೀರ ಸರ್?
ಆದರೆ ಖಂಡಿತ ನೀನ್ ಕುಡ್ದು ನಿನ್ ಮೇಲೆ ಫೈನ್ ಆಗಬೇಕು.
ಸರ್ ನನ್ನ ಸರ್.
ಎರಡನೇದು ಹೇಳ್ತೀನಿ ಕೇಳಿಲಿ, ನಿಮ್ಮ Rapido ಕಂಪ್ನಿ ವಿಚಾರವಾಗಿ ನನಗೊಂದು ದಾಖಲೆ ಬೇಕಾಗಿತ್ತು.
ಹ್ಞೂ
ಯಾಕೇಳು, ನಿನ್ನ ಹೆಸರು ಸಿದ್ದನಗೌಡನ ಏನಂದಿದ್ದು?
ಹಾಂ, ಸಿದ್ದನಗೌಡ ಅಂತ
ಸಿದ್ದನಗೌಡ ಕುಡ್ದು ಗಾಡಿ ಓಡಿಸೋನೆ, ಸಿದ್ದನಗೌಡ ಕುಡ್ದು ಆನ್ಲೈನ್ ಅಲ್ಲಿ ಇಟ್ಕೊಂಡು ಡ್ಯೂಟಿಗಳು ಮಾಡ್ತಾವನೆ. ಇದು ನನಗ್ ಬೇಕಲ್ಲ, ನಾನು ಅವ್ರ ಮುಂದೆ ಇಡೋದಿಕ್ಕೆ ನಾನು ಕೋರ್ಟು ಕಚೇರಿ ಅಂತ ಅವ್ರನ್ನ ಓಡಾಡಿಸ್ಬೇಕಲ್ಲ.
ಸರ್.
ಏನೋ ಒಬ್ಬನಿಗೆ ನಾವು ಕೋರ್ಟು ಕಾನೂನು ಕಚೇರಿಗಳು ಗೊತ್ತಿಲ್ಲ, ನಮಗ್ ಗೊತ್ತಿಲ್ವಾ?
ಸರ್, ಗೊತ್ತಿಲ್ಲ.
ಸಂಘ ಸಂಸ್ಥೆಗಳು ಮಾಡೋರು ನಾವೆಲ್ಲ ತಿಳ್ಕೊಂಡಿರ್ತೀವಿ.
ಅದೇ ನಾನು ಸಂಘದಲ್ಲಿ ಸರ್.
ಮತ್ತೆ ಇನ್ನೊಂದು ಸಂಘಟನೆ ಇದ್ಕೊಂಡು ನೀನ್ ಈ ತರ ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸ್ಕೊಂಡು
ಸರ್, ನಾನು ಹೆಲ್ಮೆಟ್
ಅದು ಕಸ್ಟಮರ್ಗೆ ಹೆಲ್ಮೆಟ್ ಹಾಕ್ಸಿಲ್ಲ.
ಕಸ್ಟಮರ್ ಅಲ್ಲ, ಕಸ್ಟಮರ್ ಬಿಡು, ಕಸ್ಟಮರ್ ಅವ್ರಿಗೆ ದುಡ್ಡು ಕೊಡ್ತಾರೆ ಅಷ್ಟೇ.
ಎಲ್ಕ ಹಾಕೊಳ್ಳಿ ಅಂತ ಸರ್.
Rapido ದವ್ರಿಗೆ ಸತ್ರ ಸೈಲಿ. ಎಲ್ ಕೊಟ್ಟೆ ನಿನ್ ಹೆಲ್ಮೆಟ್?
ಸರ್, ಆ ಹೆಲ್ಮೆಟ್ ಇಲ್ಲಿ ಹಿಂದೆ ಬ್ಯಾಗಲ್ಲಿದೆ, ತಗೊಳ್ಳಿ ಅಣ್ಣ ಅಂತಂದು ಹೇಳಿದ್ದೀನಿ ಅಣ್ಣ.
ಯಾವ ಹೆಲ್ಮೆಟ್ ತೋರ್ಸು? ನೀನ್ ಹಾಕೊಂಬೇಕು ತಾನೆ, ನೀನ್ ಹಾಕೊಂಬೇಕು ತಾನೆ ಹೆಲ್ಮೆಟ್?
ಹಾಂ ಸರ್. ಸರ್, ನಾವು ಸುರಕ್ಷೆ ಇರೋದು ಚಲೋ ಅಲ್ಲ ಸರ್. ಅವ್ರು ಸುರಕ್ಷೆ ಇದ್ರಂದ್ರೆ ನಾವು ಸುರಕ್ಷೆ ಇದ್ದಂಗೆ.
ಅವ್ರ ಸುರಕ್ಷೆ ಇದ್ರೆ ನಿಮ್ಗೆ ಒಳ್ಳೇದಲ್ವಾ? ಮತ್ತೆ ಅವ್ರ ಸುರಕ್ಷೆ ಇದ್ರೆ ನಿಮ್ಗೆ ಒಳ್ಳೇದಲ್ಲ.
ಹ್ಞೂ ತಗೊಳ್ಳಿ
ಈ ಹೆಲ್ಮೆಟ್ ಹಾಕೊಂಡಂಗೆ ಇಲ್ಲ, ಈ ಹೆಲ್ಮೆಟ್ ಹಾಕೊಂಡಂಗೆ ಇಲ್ಲ.
ನೀನ್ ಕೊಡ್ದೇನೆ ಗಾಡಿ ಓಡಿಸ್ದೆ ನೋಡಪ್ಪ ಹೆಲ್ಮೆಟ್ ಆಯ್ತಪ್ಪ, ಅವರು ಸುರಕ್ಷವಾಗಿದ್ರೆ ನಿನ್ಗೆ ಒಳ್ಳೇದಲ್ವಾ? ಮತ್ತೆ ನೀನ್ ಕುಡ್ದೇನ ಗಾಡಿ ಓಡಿಸ್ದೆ, ಅವರ ಗಾಡಿ ಓಡಿಸೋದು, ನೀನ ಗಾಡಿ ಓಡಿಸೋದು, ನೀನ ತಾನೇ ಗಾಡಿ ಓಡಿಸೋದು. ಆಯ್ತು ರಾಜ, ನೀನೇ ತಾನೇ ಕಣ ಗಾಡಿ ಓಡಿಸೋದು. ನೋಡಪ್ಪ, ನಾನು ಇವಾಗೂ ಒತ್ತಿ ಒತ್ತಿ ಹೇಳ್ತಿದ್ದೀನಿ.
ಸರ್. ನಮ್ಮ ಓನರ್ ಕಾಲ್ ಮಾಡಿ.
ನಾನು ಯಾಕೆ ನಿಮ್ಮ ನಿನ್ ಫೋನ್ ಆಯ್ತಾ? ನಿಮ್ಮ ನೀನ್ ಮಾಡ್ಕೋ, ಚಾರ್ಜಿಂಗ್ ಇತ್ತಲ್ಲ ಹಾಕೋ ನೀನು.
ನಮ್ಮ ಫೋನ್ ಸ್ವಿಚ್ ಆಫ್ ಆಗಿದೆ ಸರ್.
ಇಲ್ಲ, ನಾನು ಯಾಕಂದ್ರೆ ನಾನು ಅಲ್ಲಿ ವಿಡಿಯೋ ಮಾಡಿಸ್ತಾ ಇದ್ದೀನಿ, ನಾಲ್ಕು ಜನ ಗೊತ್ತಾಗಬೇಕಷ್ಟೇ ನಮ್ಮ ಉದ್ದೇಶ.
ಬಡವ್ರ
ಇನ್ನು ನಿನ್ಗೆ ಹಿಡಿದು ನಿನಗೆ ತೊಂದರೆ ಕೊಡ್ಬೇಕನ್ನೋ ನನ್ನ ಉದ್ದೇಶ ಇಲ್ಲ. ಸರ್ ಬಂದ್ರ? ಓ, ಹೆಸರುಗಟ್ಟಿಂದ ಬರ್ತಿದ್ದೀರ ನೀವು? ಯಾಕೆ ಇತ್ ಕಡೆ ಸರ್, ಇತ್ ಕಡೆ ಅದಿರ್ಲಿಲ್ವಾ? ನಮ್ಮ ಕೆರೆಗುಡ್ದಳ್ಳಿ ಚಿಕ್ಕಬಳ್ಳಾಪುರ ಇತ್ ಕಡೆ ಇರ್ಲಿಲ್ಲ ಸರ್? ಹಾ, ಕೆರೆಗುಡ್ದಲ್ಲಿ ಇತ್ ಕಡೆ ಯಾರೋ ಇದ್ದಿದ್ರೆ ಹತ್ರ ಆಗ್ತಿದ್ದು.
ಹಾ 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 ಓಕೆ ಓಕೆ, ಬನ್ನಿ ಬನ್ನಿ. ನಾನು ಟ್ರಾಫಿಕ್ ಅವ್ರಿಗೆ ಇನ್ಫಾರ್ಮ್ ಮಾಡ್ಬಿಡಿ ಅಂತ ಅಂದಿದ್ದೆ, ಅವರು ನಿಮ್ಗೆ ಇನ್ಫಾರ್ಮ್. ನಾನು ಟ್ರಾಫಿಕ್ ಅವ್ರಿಗೆ ಒಂದ್ಸರಿ ಇನ್ಫಾರ್ಮ್ ಮಾಡ್ಬಿಡಿ ನೀವು. ನಾನು ನಿಮ್ದೇನು ಅವಶ್ಯಕತೆ ಇಲ್ಲ, ಟ್ರಾಫಿಕ್ ಅವ್ರು ಬಂದ್ರೆ ಸಾಕಾಗಿತ್ತು. ನಾನು ಅವ್ರಿಗೆ ಹೇಳಿದ್ದೆ, ಹಾ ನಾನು ಹೇಳಿದೆ ಟ್ರಾಫಿಕ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅಂದ್ರೆ ಅವರೆಲ್ಲ ಹೊಯ್ಸಳನೇ ಕಳಿಸ್ಬಿಡ್ತೀವಿ, ಹೊಯ್ಸಳದರ ಲ್ಯಾಂಡ್ ಓವರ್ ಮಾಡ್ತಾರೆ ಅಂತ ಅಂತಿದ್ರು. <laughs> ಹೌದು, ಟ್ರಾಫಿಕ್ ಅವ್ರನ್ನೇ ಬೇಗ ಕಳಿಸ್ಕೊಟ್ಬಿಡಿ. ಓಕೆ ಓಕೆ, ಆಯ್ತು. ಟ್ರಾಫಿಕ್ ಅವ್ರು ಬರೋದು ಲೇಟ್ ಆಗುತ್ತೇನಾ?
ನೋಡಿ, ಅಣ್ಣವ್ರು ಯಾರೋ ಇಟ್ಕೊಂಡಿದ್ದಾರೆ Rapido ಮಾಡೋದು.
ಎಲ್ಲಿದು?